ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ರೇಷ್ಮಾ ಪ್ರಶಾಂತ್. ಇವತ್ತು ಬಂದ್ಬಿಟ್ಟು ಫಸ್ಟ್ ವ್ಲಾಗ್ ನಂದು ಲಾಂಗ್ ವಿಡಿಯೋ. ಹಾಗಾಗಿ ಇದರಲ್ಲಿ ಫಸ್ಟು ಟೆಂಪಲ್ದು ಯಾವ್ದಾದ್ರು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ನಾವು ಶಣ್ಮುಖೇಶ್ವರ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ವಿ. ಎಷ್ಟು ಜನಕ್ಕೆ ಹಲವಾರು ಪ್ಲೇಸಸ್ ಬ್ಯಾಂಗ್ಳೂರಲ್ಲಿ ಇರೋದು ಗೊತ್ತಿಲ್ಲ. ಈ ಟೆಂಪಲ್ ಬಂದು ರಾಜರಾಜೇಶ್ವರಿ ನಗರದ VS engineering college ಹತ್ರ ಇದೆ. ಸೊ ಇವಾಗಿನ ಬ್ಯುಸಿ ಸ್ಕೆಡ್ಯೂಲಲ್ಲಿ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ ಇಂಥ ಒಳ್ಳೊಳ್ಳೆ ಟೆಂಪಲ್ಸ್ ನಮ್ಮ ಬೆಂಗಳೂರಲ್ಲಿದೆ ಅಂತ. ವಿಡಿಯೋ ಅಲ್ಲಿ ನೋಡ್ತಿರೋ ಹಾಗೆ ಫಸ್ಟ್ ನಮಗೆ ಪಂಚಗಣಪತಿದು ದೇವಸ್ಥಾನ ಸಿಗುತ್ತೆ. ಸ್ವಲ್ಪ ಮೆಟ್ಲು ಹತ್ತು ಹೋಗ್ತಿದ್ದಂಗೆ ಅಲ್ಲಿ ಪೂಜೆಯ ನಂತರ ಇನ್ನೊಂದು ಸ್ವಲ್ಪ ಮೆಟ್ಲು ಹತ್ತು ಹೋಗ್ಬೇಕು. ಅಲ್ಲಿ ಹುತ್ತದ ಥರ ಕೆತ್ತನೆ ಮಾಡಿದ್ದಾರೆ. ಅದ್ರ ಒಳಗಡೆ, ಆ ಹುತ್ತದೊಳಗಡೆ ಟೆಂಪಲ್ ಇದೆ. ಅದು ಬಂದ್ಬಿಟ್ಟು ಸ್ಫಟಿಕಲಿಂಗೇಶ್ವರ ಟೆಂಪಲ್, ಈಶ್ವರ ಮತ್ತು ಪಾರ್ವತಿ ಟೆಂಪಲ್. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆದರೆ ಅದ್ರ ಒಳಗಡೆ ವಿಡಿಯೋ ಕ್ಯಾಮ್ರಾ ಎಲ್ಲ ಅಲೋ ಮಾಡಲ್ಲ, ಹಾಗಾಗಿ ಸ್ವಲ್ಪ ಮಾತ್ರ ಕ್ಲಿಪ್ಪಿಂಗ್ಸ್ ಇದ್ದಾವೆ. ಬಟ್ ಅದಲ್ದೇ ಇನ್ನೂ ಮೇಲೆ ಹೋದ್ರೇ ನಮಗೆ ಮೇನ್ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಕಾಣಿಸೋದು. ಸೊ ಇಲ್ಲಿ ಕೂಡ ಪಂಚಮುಖ ಇರುವಂಥ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ಇದೆ. ಒಂದೊಂದು ಕಿಂಡಿಲಿ ಕೂಡ ನಾಲ್ಕು ದಿಕ್ಕಲ್ಲೂ ನಾಲ್ಕು ಕಿಂಡಿಗಳಿದ್ದಾವೆ. ಆ ಕಿಂಡಿಲಿ ನೀಟಾಗಿ ನೋಡಿ ಫ್ರೆಂಡ್ಸ್, ಅಲ್ಲಿ ನೀಟಾಗಿ ದೇವ್ರದ್ದು ಮುಖ ಕಾಣಿಸ್ತಾ ಇದೆ. ಸೊ ಇದಲ್ದೇನೆ ಸುತ್ತನೂ ಕೆತ್ತನೆಗಳೆಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸುಬ್ರಹ್ಮಣ್ಯ ಸ್ವಾಮಿದು ದೇವಸ್ಥಾನದ್ದು ಪೇಂಟಿಂಗ್ಸ್ ಎಲ್ಲ, ಆರ್ಕಿಟೆಕ್ಚರ್ ತುಂಬ ಚೆನ್ನಾಗಿದೆ. ಯಾರ್ಯಾರು ಪ್ರಕೃತಿ ಪ್ರಿಯರಿದ್ದೀರೋ ಅವ್ರಿಗೆಲ್ಲ ಇದೊಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಇದಲ್ಲದೆ ನಮ್ಗೆ ಇನ್ನೂ ಪ್ಲೇಸಸ್ ಹಿಂಭಾಗ ಎಲ್ಲ ಇದೆ. ಅಲ್ಲಿ ಮೇಲ್ಗಡೆ ಬಂದರೆ ಒಂದು ದೊಡ್ಡ ಪಂಚಮುಖ ಷಣ್ಮುಖೇಶ್ವರ ಸ್ವಾಮಿದು ವಿಗ್ರಹನೇ ಇದೆ. ದೊಡ್ಡದಾಗಿ ಕಾಣಿಸುತ್ತೆ ಅದು ನಮಗೆ. ಬಸ್ಸಲ್ಲಿ ಕೆಂಗೇರಿ ಸೈಡ್ ಹೋಗುವಾಗೆಲ್ಲ ಇದು ವಿಗ್ರಹ ಕಾಣಿಸುತ್ತೆ ನಮಗೆ. ಮತ್ತು ಪ್ಲೇಸ್ ನೋಡಿ ಫ್ರೆಂಡ್ಸ್, ಫುಲ್ ನೇಚರ್ ಇದೆ, ಫುಲ್ ಮರಗಿಡಗಳು. ತುಂಬ ಪ್ರಕೃತಿ ಪ್ರಿಯರಿಗಂತೂ ಇದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಪ್ಲೇಸಸ್ಗೆಲ್ಲ ವಿಸಿಟ್ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ಎಷ್ಟೋ ನೆಮ್ಮದಿ, ಶಾಂತಿ ಸಿಗುತ್ತೆ. ಇದಲ್ಲದೆ ನಾವು ರಾಜರಾಜೇಶ್ವರಿ ದೇವಸ್ಥಾನ ಹಾಗೂ ಓಂಕಾರೇಶ್ವರ ದೇವಸ್ಥಾನಕ್ಕೆ ಕೂಡ ವಿಸಿಟ್ ಮಾಡಿದ್ವಿ. ಇಂಥ ಪ್ಲೇಸ್ಗೆ ಫ್ಯಾಮಿಲಿ, ಫ್ರೆಂಡ್ಸ್ ಜೊತೆ ಬರೋದ್ರಿಂದ ಎಷ್ಟೋ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.